ಶ್ರೀಮತಿ ಮಹಾದೇವಿ ಮತ್ತು ಶ್ರೀ ಸಾಲೋಮನ್ರವರು ಕೂಡಿಕೊಂಡು ಈ ನಿರಂತರ ಭಾರತ ಅನ್ನೋ ಒಂದು ಪತ್ರಿಕೆಯನ್ನು ಆರಂಭ ಮಾಡಿದ್ದು. ಈ ಪತ್ರಿಕೆ ಏನಪ್ಪ ಅಂದ್ರೆ, ನಮ್ಮ ಒಂದು ನಾಡಿಗೆ ಒಳ್ಳೆಯ ಸುದ್ದಿಗಳನ್ನು ಕೊಡಲಿ, ಜನರಿಗೆ ಒಳ್ಳೆಯದು ಮಾಡಲಿ. ಇದರಿಂದ ಏನಪ್ಪ ಅಂದ್ರೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಂದೇಶ ಮುಟ್ಟಲಿ. ಈ ಪತ್ರಿಕೆಯಿಂದ ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸುತ್ತಾ, ಪತ್ರಿಕೆಯ ಸಂಪಾದಕರಿಗೆ, ಶ್ರೀಮತಿ ಮಹಾದೇವಿ ಅವರಿಗೂ ಮತ್ತು ಸಾಲಮನ್ ಅವರಿಗೂ ನಾನು ಆಲ್ the best ಹೇಳ್ತೇನೆ. ಪತ್ರಿಕೆಗೆ ಶುಭವಾಗಲಿ ಹೇಳ್ತೀನಿ. All the best, all the very best paper and the ಸಂಪಾದಕರು ಮತ್ತು ಇವರಿಗೆ ಸಹ ಸಂಪಾದಕರು.
ನಮಸ್ಕಾರ, ನಾನು ಶ್ರೀಮತಿ ಮಹಾದೇವಿ ಸಾಲಮನ್ ಭಂಡೆ. ನಾವು ನಿರಂತರ ಭಾರತ ದಿನಪತ್ರಿಕೆಯ ಸಂಪಾದಕಿ. ನಾವು ಇವತ್ತಿನ ದಿನ ಈ ಒಂದು ಪತ್ರಿಕೆ ಬಿಡುಗಡೆ ಮಾಡಿದ್ದೇವೆ. ಬೀದರ್ ಜನತೆಯಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಮ್ಮ ಸಲಹೆ, ಸಹಕಾರ, ಪ್ರೀತಿ ನಮ್ಮ ಜೊತೆ ಇರಬೇಕೆಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ನಮಸ್ಕಾರ, ನಾನು ಸಲೋಮನ್ ಭಂಡೆ, ನಿರಂತರ ಭಾರತ ಕನ್ನಡ ದಿನಪತ್ರಿಕೆಯ ಸಹ ಸಂಪಾದಕ. ನಮ್ಮ ಬೀದರ್ ಜಿಲ್ಲೆಯ ಜನತೆಯಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಈ ದಿವಸ ನಮ್ಮ ಪತ್ರಿಕೆಯು ಬಿಡುಗಡೆ ಮಾಡಿದ್ದೇವೆ. ಆದ ಕಾರಣ ತಮ್ಮ ಪ್ರೀತಿ, ಸಲಹೆ, ಸಹಕಾರ ನಮ್ಮ ಜೊತೆಯಲ್ಲಿ ಇರಬೇಕೆಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.